ಕೆಲವು ಟೀಮ್ಗೆ ಹೋದಾಗ ಅವ್ರು ಕೊಡೋ ಮರ್ಯಾದೆ ಇದೆಯಲ್ಲ, ನಾವು ತುಂಬಾ ಸಣ್ಣವರಾಗಿ ಹೋಗ್ಬಿಡ್ತೀವಿ. ಅವ್ರು ಕೆಲವ್ರು ಬಂದು ಬೆಂಕಿ ತರ ಮಾತಾಡ್ತಾರೆ, ಏನು ಮಾತಾಡಕ್ಕಾಗಲ್ಲ. ಥಿಯೇಟರ್ಗೆ ಜನ ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ಸಿನಿಮಾನ್ ತೆಗೆದು ಬಿಡ್ತಾರಪ್ಪ. ಇನ್ನೊಂದು ಸಿನಿಮಾ ಬಂದಿದೆ ನೋಡ್ರಿ, ಸು ಫ್ರಮ್ ಸೋ, ಸುಲೋಚನಾ ಫ್ರಮ್ ಸೋಮೇಶ್ವರ ಅಂತ. ಅವರ ಥಿಯೇಟರ್ ಎಕ್ಸ್ಪೀರಿಯನ್ಸ್ಗೆ ಅದರ್ ಲ್ಯಾಂಗ್ವೇಜ್ ಇರ್ಬೋದು, ಇನ್ನೊಂದಿರ್ಬೋದು, ಕನ್ನಡ ಸಿನಿಮಾ ಇರ್ಬೋದು, ಈ ರೀತಿ ಜನ ಬಂದಿದೆ ನೋಡಿಲ್ವಂತೆ. ನಾಗತಿಹಳ್ಳಿ ಚಂದ್ರಶೇಖರ್ ಉಂಡು ಹೋದ ಕೊಂಡು ಹೋದ ಅನ್ನೋ ಸಿನಿಮಾ ಬರುವಾಗ ಇನ್ನೊಬ್ರು ನಮ್ಮ ಜೊತೆ ಕಲಾವಿದ್ರು, ಸೀನಿಯರು, ಹೆಲ್ಮೆಟ್ ಹಾಕೊಂಡು ಮುಚ್ಕೊಂಡ್ ಬರೋದು. ನೋಡಿದ್ರೆ ಏನ್ ಜನ, ಲೇಡಿ ನೀವು ಅಧ್ಯಕ್ಷ ಪಿಕ್ಚರ್ ಅಲ್ಲಿ ಮಾಡಿದ್ರಲ್ವಾ, ಕೆಲವ್ರಿಗೆ ಅಧ್ಯಕ್ಷ ಹೇಳಕ್ ಬರಲ್ಲ, ರಾಜಾಹುಲಿ ಅಂತಾರೆ. ನಾವು ಕೆಳವರ್ಗದ ಜನನೇ ಆ ಸಿನಿಮಾದಲ್ಲಿ. ಆ ಸಿನಿಮಾ ಪ್ರೆಸ್ ಮೀಟ್ ಅಲ್ಲೇ ಹಿಂಗಾಗಿದ್ದು. ಆಮೇಲೆ ನನಗೆ ಹೆಸರು ತಂದು ಕೊಟ್ಟಂತ ಪಾತ್ರಗಳೆಲ್ಲ ಕೆಳವರ್ಗದ ಜನ. ಎಂತೆಂತ ಗ್ರೇಟ್ ಆರ್ಟಿಸ್ಟ್ಗಳು ತಗೊಳ್ಳಿ, ಅವರ ಸ್ಟೈಲ್ ಬಿಟ್ಟು ಹೋಗಲ್ಲ.
ಕರೆಕ್ಟ್. ಯಾವುದೇ ಪಾತ್ರ ಆಗ್ಲಿ ಸ್ಟೈಲ್ ಇಟ್ಟಿರ್ತಾರೆ.
ಯಾವುದೇ ಪಾತ್ರ ಅಲ್ಲಿ ಅವ್ರಿಗೊಂದು ಸ್ಟೈಲ್ ಇರುತ್ತೆ, ಆ ಸ್ಟೈಲ್ನ ಏಕ್ದಮ್ ನಾನು ಚೇಂಜ್ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಅದು ರೂಪದಲ್ಲಿ ಚೇಂಜ್ ಮಾಡ್ಬೋದು, ಆ ಕಾಸ್ಟ್ಯೂಮಲ್ಲಿ ಚೇಂಜ್ ಮಾಡ್ಬೋದು, ಆ ಗೆಸ್ಚರ್ ಡೈಲಾಗ್ನಲ್ಲಿ ಬೇರೆ ಥರ ಹೇಳ್ಬೋದು. 100% ಚೇಂಜ್ ಮಾಡೋಕ್ಕಾಗಲ್ಲ.
ಕರೆಕ್ಟ್.
ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು, ಮತ್ತೆ ನಿಮ್ಮ ವೀಕ್ಷಕರು ಹೇಳ್ತಾ ಇರೋದು, ಯಾರು ನೋಡದೇ ಇದ್ರೆ ಥಿಯೇಟರ್ನಲ್ಲಿ ದಯವಿಟ್ಟು ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ನೋಡಿ, ನನ್ನ ಪಾತ್ರದ ಬಗ್ಗೆ ಕಾಮೆಂಟ್ ಮಾಡಿಸಿ. ಈಗ ಹೊಸಬ್ರು ಇರ್ತಾರೆ, ನಾನು 13 ವರ್ಷ ಆಯ್ತು ಸೀರಿಯಲ್ ಮಾಡಿ ಬಿಟ್ಬಿಟ್ಟಿದ್ದೆ. ನಮ್ಗೆ ಅದು ಆಗಲ್ಲ, ನಮ್ಮ ಟೆನ್ಷನ್ಗೆ, ನಮ್ ಇದಕ್ಕೆ ಅಂತ. ಗೆಳೆಯರು ಒತ್ತಾಯದ ಮೇರೆಗೆ ಸಕ್ಕರೆಬೈಲು ಶ್ರೀನಿವಾಸ ಕರೆದಕ್ಕೆ ಗಂಧದ ಗುಡಿ ಒಪ್ಕೊಂಡೆ. ಖುಷಿ ಕೊಡ್ತಾ ಇದೆ. ಒಂದೊಂದ್ಸತಿ ಏನಾಗುತ್ತೆ, ಕೆಲವು ಟೀಮ್ಗೆ ಹೋದಾಗ ಅವ್ರು ಕೊಡೋ ಮರ್ಯಾದೆ ಇದೆಯಲ್ಲ, ರೆಸ್ಪೆಕ್ಟು, ನಾವು ತುಂಬಾ ಸಣ್ಣವರಾಗಿ ಹೋಗ್ಬಿಡ್ತೀವಿ. ಅವ್ರು ಯಾಕೆ ನಮ್ಗೆ ಇಷ್ಟು ರೆಸ್ಪೆಕ್ಟ್ ಕೊಡ್ತಾರೆ? ಆ ರೆಸ್ಪೆಕ್ಟ್ ಕೊಡ್ತಾ ಇದ್ದಾಗ ನಾನು ಮಾಡೋ ತಪ್ಪುನ ಅವ್ರು ಹೇಳೋದಕ್ಕೆ ಏನಾದ್ರು ಮುಜುಗರ ಆಗ್ತಾ ಇದೆಯಾ? ಓ ಹೆಂಗಪ್ಪ ಇವ್ರಿಗೆ ಹೇಳೋದು ಇಷ್ಟು ದೊಡ್ಡ ಆರ್ಟಿಸ್ಟು ಅಂತ ಅಂದ್ಬಿಟ್ಟು ನೇರವಾಗಿ ಹೋಗಿ ಹೇಳ್ತೀನಿ, ನನ್ನ ಪ್ರಾಬ್ಲಮ್ ಇದು ಹೀಗಿದೆ, ಏನಂತ ನಿಮಗೆ ಏನು ಅನ್ಸುತ್ತೋ ನೇರವಾಗಿ ಹೇಳಿ, ನನ್ಗೆ ಏನು ತೊಂದರೆ ಇಲ್ಲ, ಏನೂ ತೊಂದರೆ ಇಲ್ಲ. ಕೆಲವು ಡೈರೆಕ್ಟರ್ಸ್ ಇದ್ದಾರೆ, ಮೈಕ್ ಇಟ್ಕೊಂಡು ಕೂಗ್ತಾ ಇರ್ತಾರೆ ಮಿಸ್ಟೇಕ್ನ. ಕೆಲವು ಡೈರೆಕ್ಟರ್ಸ್ ಇದ್ದಾರೆ, ಸೀದಾ ಹತ್ರ ಎದ್ದು ಬರ್ತಾರೆ, ನೀವು ಇದು ಮಾಡಿದ್ರಿ ಚೆನ್ನಾಗಿದೆ, ಈ ತರ ಮಾಡಿ ಅಂದ್ಬಿಟ್ಟು ಸಕ್ಸಸ್ಫುಲ್ ದೊಡ್ಡ ಡೈರೆಕ್ಟರ್ ಅವರು ಇವಾಗ ಬಂದು ಹತ್ರ ನಿಂತ್ಕೊಂಡು ಹೇಳ್ಬಿಟ್ಟು ಹೋಗ್ತಾರೆ.
ಈಗ ನೀವು ಫಿಲ್ಮ್ ಚೇಂಬರ್ನಲ್ಲೂ ಕೂಡ ಕೆಲಸ ಮಾಡಿದಿರಿ, ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದಿರಿ. ಆಲ್ಮೋಸ್ಟ್ ಫಿಲ್ಮ್ ಚೇಂಬರ್ನಲ್ಲಿ ಬಹಳ ವರ್ಷಗಳಲ್ಲಿ ಕೂಡ ಆಕ್ಟಿವ್ ಆಗಿದ್ದೀರಿ.
ಹೌದು.
ಚಿತ್ರರಂಗದ ಇವತ್ತಿನ ಸಮಸ್ಯೆಗಳನ್ನೆಲ್ಲ ನೋಡಿದಾಗ, ಫಿಲ್ಮ್ ಚೇಂಬರ್ನಲ್ಲಿ ನೀವು ಕೆಲಸ ಮಾಡಿರೋ ಅನುಭವಗಳನ್ನ ನೋಡಿದಾಗ ಏನ್ ಅನ್ಸತ್ತೆ? ಇವತ್ತು ಚಿತ್ರರಂಗದ ಸಮಸ್ಯೆಗಳನ್ನೆಲ್ಲವನ್ನೂ ಕೂಡ ಮೊದಲಿನಷ್ಟು ಸಲೀಸಾಗಿ ಬಗೆಹರಿಸೋದಕ್ಕೆ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ?
ಈಗ ಮೊದಲು ಚಿತ್ರರಂಗದ ವಾಣಿಜ್ಯ ಮಂಡಳಿಗೆ ನಾನು ಕಳೆದ ಸುಮಾರು 20 ವರ್ಷಗಳಿಂದ ನಮ್ಮ ವಾಣಿಜ್ಯ ಮಂಡಳಿಯಲ್ಲಿ ಮತ್ತು ಪ್ರೊಡ್ಯೂಸರ್ಸ್ ಆಕ್ಟಿವ್ ಆಗಿದ್ದೇನೆ.
ಆಕ್ಟಿವ್ ಆಗಿದೆ, ಆಲ್ಮೋಸ್ಟ್
ಕಾರ್ಯಕಾರಿ ಸಮಿತಿ ಸದಸ್ಯನಾಗಿದ್ದೆ. ಇದಲ್ಲದೆ ದಕ್ಷಿಣ ಭಾರತ ಚಲನಚಿತ್ರ ವಾಣಿಜ್ಯ ಮಂಡಳಿ SIFCC ಅಲ್ಲೂ EC ನಲ್ಲಿದ್ದೀನಿ.
SIFCC.
ಮತ್ತೆ FFI Bombay ಅಲ್ಲೂ EC ನಲ್ಲಿದ್ದೀನಿ. ಅದಲ್ಲದೆ ಒಂದ್ಸತಿ ಉಪಾಧ್ಯಕ್ಷ ಆಗಿದ್ದೆ, ಚಿನ್ನೇಗೌಡರು ಅಧ್ಯಕ್ಷ ಆಗಿದ್ದಾಗ, NM Suresh ಅಧ್ಯಕ್ಷ ಆಗಿದ್ದಾಗ ಕಾರ್ಯದರ್ಶಿ ಆಗಿದ್ದೆ. ನನ್ನ ವ್ಯಾಪ್ತಿಗೆ ಬರುವಂತ ಇದು ಎಲ್ಲಾನು ನಗ್ತಾ ನಗ್ತಾ ಮಾತಾಡಿಸಿ ಕೆಲಸ ಬಗೆಹರಿಸ್ತಾ ಇದ್ದೆ, ಮಾತಾಡಿದ್ದೀನಿ.
ಕೆಲವು ದಿನಗಳಲ್ಲಿ ಕೆಲವು ಅಪಾರ್ಥ ಮಾಡ್ಕೊಂಡಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಎಲ್ಲಾರನ್ನೂ ಆ ಸೀಟಲ್ಲಿ ಕೂತ್ಕೊಂಡಾಗ ಕೆಲವ್ರು ಬಂದು ಬೆಂಕಿ ತರ ಮಾತಾಡ್ತಾರೆ, ಏನು ಮಾತಾಡಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಈಗ ಥಿಯೇಟರ್ಗೆ ಜನ ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ಸಿನಿಮಾನ್ ತೆಗೆದು ಬಿಡ್ತಾರಪ್ಪ ಮಾಲ್ನವರು. ಅದಕ್ಕೆ ಬಂದು ದೊಡ್ಡ ಗಲಾಟೆ ಚೇಂಬರ್ ಅವ್ರು ಮಾಡೋದು. ಚೇಂಬರ್ ಅವ್ರು ಏನ್ ಮಾಡೋಕ್ಕಾಗುತ್ತೆ? ಅವ್ರುಗಳು ಫೋನ್ ಎತ್ತಲ್ಲ, ಆದ್ರೂ ಒಂದು ಲೆಟರ್ ಇಶ್ಯೂ ಮಾಡ್ತೀವಿ, ಅಷ್ಟು ಮಾಡ್ಬೋದೇ ಹೊರತು ಇನ್ನೇನು ಜನನ ಕರ್ಕೊಂಡ್ಬಂದು ಥಿಯೇಟರ್ ಕೂತ್ಕೊಳಕ್ಕಾಗತ್ತಾ? ಈಗ ಎಕ್ಸಾಂಪಲ್ ನೋಡಿ, ಈಗ ನನ್ನ ಗೆಳೆಯರ್ದು ಎಲ್ಲಾರ್ದು ಎಲ್ಲ ಥಿಯೇಟರ್ ಓನರ್ಸ್ ಎಲ್ಲ ಪರಿಚಯ ನನಗೆ. ತುಂಬಾ ಕಷ್ಟ ಆಗ್ತಾ ಇತ್ತು ಸಿಂಗಲ್ ಸ್ಕ್ರೀನ್ಗಳನ್ನ ನಡೆಸೋದು. 4 ಜನ 5 ಜನ ಇರ್ತಾರೆ. ಈಗ ಏನೋ ಒಂದು ಸುಗ್ಗಿ ಬಂದ ನಮ್ಮದು ಈ ವರ್ಷ ಫಸ್ಟ್ ಹಾಫು 6 ತಿಂಗಳು ಏನು ಸಿನಿಮಾನೇ ಇಲ್ಲ. ಒಂದು ಸಿನಿಮಾ ಹೋಗಿದ್ದೇಳಿ, ತುಂಬಾ ಒಳ್ಳೆ ಸಿನಿಮಾಗಳು ಬಂದ್ರು ಓಡ್ತಾ ಇಲ್ಲ.
6 ಮಂತ್ಸ್ ಅಲ್ಲಿ ಹೋಗ್ಲಿಲ್ಲ.
ಈಗ 7th month ದಮ್ಮ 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 ಬಂತು ಪಿಕ್ಚರ್ಗಳು. ಜೂನಿಯರ್ ಜನಾರ್ದನ್ ರೆಡ್ಡಿ ಅವರು, ಅವ್ರ ಮಗಂದು ಅದು ಒಳ್ಳೆ ಒಪಿನಿಯನ್ ತಗೊಂತು. ಒಳ್ಳೆ ಹಾಡು ಚೆನ್ನಾಗಿದೆ ಅಂತೆ, ಆ ಹುಡುಗ ತುಂಬಾ ಹೀರೋ ಆಗಿ ನಿಂತ್ಕೊಳ್ತಾನೆ ಅಂತ ಅಂದ್ಬಿಟ್ಟು. ಅದು ಏನು ಅಂದ್ರೆ ಸ್ವಲ್ಪ ತೆಲುಗುತನ ಜಾಸ್ತಿ ಇದೆ ಅದರಲ್ಲಿ, ಯಾಕಂದ್ರೆ ಡೈರೆಕ್ಟರ್ ರಾಧಾಕೃಷ್ಣ ರೆಡ್ಡಿ ಅಂತ ತೆಲುಗುನವರು ಆ ತರ ಮಾಡ್ಕೊಂಡಿದ್ದಾರೆ, ಡ್ಯುಯಲ್ ಲ್ಯಾಂಗ್ವೇಜ್ ಅಂತ. ಅದಾದ್ಮೇಲೆ ಎಕ್ಕ ಬಂತು, ಒಳ್ಳೆ ಒಪಿನಿಯನ್ ಬಂತು, ಕಲೆಕ್ಷನ್ ಪರವಾಗಿಲ್ಲ, ಇನ್ನೊಂದು ಸಿನಿಮಾ ಬಂದಿದೆ ನೋಡ್ರಿ, Su from So, Sulochana from Someshwara ಅಂತ.
ಒಳ್ಳೆ ಒಪಿನಿಯನ್, ಒಳ್ಳೆ ಓಪನಿಂಗ್ ಎತ್ಕೊಳ್ತು.
ನನಗೂ ಇದೇನಪ್ಪ ಈ ಟೈಟ್ಲು ಅಂತ ಸಿನಿಮಾ ನೋಡಿದ್ಮೇಲೆ ಅರ್ಥ ಆಯ್ತು, ಅದ್ಭುತವಾಗಿದೆ. ಎಕ್ಸ್ಟ್ರಾರ್ಡಿನರಿ ಏನಲ್ಲ ಸಿನಿಮಾ. ಏನು ಅಂದ್ರೆ ಪ್ರತಿಯೊಬ್ಬ ಕಲಾವಿದರು ಅಲ್ಲಿರೋರು ಎಲ್ಲ ಘಟ್ಟದ ಕೆಳಗಡೆ ಇರುವಂತ ಜನ, ಏನೋ ಉಡುಪಿ, ಮಂಗಳೂರು, ಕುಂದಾಪುರ, ಘಟ್ಟದ ಕೆಳಗಡೆ ಅಂತ ಅದಕ್ಕೆ ಹೇಳಿದ್. ಬೇರೆ ಒಬ್ಬ ಟೆಕ್ನಿಷಿಯನ್ ಬೆಂಗಳೂರಿನವ್ರು ಇಲ್ಲ, ಹಳೆ ಮೈಸೂರಿನವ್ರು ಒಬ್ಬ ಆರ್ಟಿಸ್ಟ್ ನೋನ್ ಆರ್ಟಿಸ್ಟ್ ಇಲ್ಲ. ಈಗ ಆ ತಂಡದವರು ಅಲ್ಲಿಂದ ಬಂದಿರುವಂತ 4-5 ಜನ ಲೆಜೆಂಡ್ಸ್ ಆಗಿದಾರಲ್ಲ, ಒಪ್ಕೋಬೇಕು ನಾವ್ ಯಾವತ್ತು.
ನಿಜ.
ಒಂದ್ ಅಪಾನ್ ಎ ಟೈಮ್ ಅಂದ್ರೆ ಚೀಪ್ ಕಾಮಿಡಿ ಮತ್ತಾಯ್ತು ತುಳು ಸಿನಿಮಾಗಳು ಅಂತ.
ಹೌದು.
ಇವಾಗ ಇಲ್ಲ, ಈ ತರ ಸಿನಿಮಾಗಳು ಮಾಡ್ತಾ ಇದಾರೆ.
ಸೆನ್ಸಿಬಲ್ ಮೇಕರ್ಸ್.
ಜೊತೆಗೆ ಅವರೇ ಆರ್ಟಿಸ್ಟ್ಗಳು, ರಾಜ್ ಬಿ ಶೆಟ್ಟಿ ಇಂಥ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವರ ಲೈಫಲ್ಲಿ ಮೊನ್ನೆ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ಅವರ ಥಿಯೇಟರ್ನಲ್ಲಿ ಅವರ ಥಿಯೇಟರ್ ಎಕ್ಸ್ಪೀರಿಯನ್ಸ್ಗೆ ಅದರ್ ಲ್ಯಾಂಗ್ವೇಜ್ ಇರ್ಬೋದು, ಇನ್ನೊಂದು ಇರ್ಬೋದು, ಕನ್ನಡ ಸಿನಿಮಾ ಇರ್ಬೋದು, ಈ ರೀತಿ ಜನ ಬಂದಿದ್ದೆ ನೋಡಿಲ್ವಂತೆ. ಏನಿದೆ ಸಿನಿಮಾ, ಅದ್ ಹೆಂಗ್ ಗೊತ್ತಾಗೋಯ್ತು ಅವ್ರಿಗೆ?
ಅದೇ
ಒಂದು ಶೋ, ಮೊದಲನೇ ಶೋ ಇಂದ ಕಂಟಿನ್ಯೂಸ್ ಫುಲ್ ಆಗ್ತಾ ಇದೆ ಅಂತ.
ಹೌದು.
ಎಲ್ಲ ಏನ್ ಗೊತ್ತಾ, ಕೌಂಟರ್ಗೆ ಬಂದು ಟಿಕೆಟ್ ತಗೊಳ್ಳೋರು ಒಬ್ರು ಇಲ್ಲ, ಎಲ್ಲ ಆನ್ಲೈನು.
ಎಲ್ಲ ಆನ್ಲೈನ್.
ಸೊ ಹಿಂಗಂದ್ಮೇಲೆ ನಂಗೂ ಕ್ಯೂರಿಯಾಸಿಟಿ ಬಂತು. ಭಾನುವಾರ ಒಂದು ಫ್ರೀ ಆಗಿದ್ದೆ ಮನೆಯಲ್ಲಿ, ಬರೋಣ ಅಂತ ಹೊರಟೆ, ಯಾರು ಲೇಬರ್ ಇಲ್ಲ ಅಂದ್ರು, ಮನೆಯಲ್ಲೇ ಇದ್ದೆ. 4 ಗಂಟೆಗೆ ಸೀದಾ ಶಾರ್ಟ್ಸ್, ಅದೇ ಶಾರ್ಟ್ಸ್ ಬೆಳಗ್ಗೆ ನೋಡೋದು ಅದೇ ರೂಪದಲ್ಲಿ ಇದ್ದೆ. ಹಂಗೆ ಒಂದು ಜರ್ಕಿನ್ ಹಾಕೊಂಡು ಮಳೆ ಬರ್ತಾ ಇತ್ತು, ಟೂ ವೀಲರಲ್ಲಿ ಹೋದೆ. ಅಂಕಲ್ ಟಿಕೆಟೇ ಇಲ್ಲ ಅಂದ ನಮ್ಮ ಅಧ್ಯಕ್ಷರ ಮಗ, ವೈಷ್ಣವಿ ವೈಭವಿ, ಉತ್ತರಳ್ಳಿ, ನರಸಿಂಹಲು ಅವ್ರ ಥಿಯೇಟರ್.
ಇವರು ನರಸಿಂಹಲು ಅವ್ರದ್ದು ಥಿಯೇಟರ್. ಅಲ್ಲಿ ಹೋದ್ರಿ ನೀವು ಥಿಯೇಟರ್ಗೆ?
ಥಿಯೇಟರ್ಗೆ ಹೋದೆ, ಇಲ್ಲ ಒಂದು 15-20 ನಿಮಿಷ ನಿಂತ್ಕೊಂಡೇ ನೋಡ್ತಾ ಇದ್ದೆ. ಕಾಲು ನೋವು ಬಂತು, ಹಿಂಗೆ ಗೋಡೆ ಹೊರ್ಕೊಳ್ಳೋದು ಹಿಂಗು ಹಿಂಗೆ. ಕೊನೆಗೆ ಆಮೇಲೆ ಸೆಕ್ಯೂರಿಟಿ ಅವನು, ಸರ್ ಸಾಬ್ ಲೇಕ್ ಚೇರ್ ಲೇಕೆ ಆತ ಅಂದ್ಬಿಟ್ಟು ಒಂದು ಚೇರ್, ಪ್ಲಾಸ್ಟಿಕ್ ಚೇರ್, ಈ ಥರ ಚೇರ್ ತಂದ್ಬಿಟ್ಟು ಕೂತ್ಕೊಂಡು ಹಿಂದ್ಗಡೆ ಜನಗಳಿಂದ ಕೂತ್ಕೊಂಡು ಪೂರ್ತಿ ಯಾರು ಇಂಟರ್ವಲ್ ಬಿಟ್ಟ ತಕ್ಷಣ ನಾನು ಅಲ್ಲಿ ಕೂತಿದ್ರೆ ಎಲ್ಲರೂ ನನ್ನ ಮುಖ ನೋಡ್ತಾರೆ, ಅವ್ರವ್ರ ಭಾಷೆಯಲ್ಲಿ ತುಳು ಮಾತಾಡ್ಕೊಳ್ತಾರೆ, ಇವನು ಯಾವ ಸಿನಿಮಾ ಮಾಡಿದ್ದಾನೆ, ಈ ಸಿನಿಮಾದಲ್ಲಿ ಮಾಡಿದ್ದಾನ. ಸೊ ನಾನು ಕಾಮನ್ ಮ್ಯಾನ್ ಆಗಿರ್ತೀನಿ, ಏನ್ ನನಗೆ ಅದೆಲ್ಲ ಇಲ್ಲ. ಮುಖವಾಡ ಕೆಲವು ಬಹಳ ವರ್ಷಗಳ ಹಿಂದೆ ಎಷ್ಟು ರಿಲೇಟಿವ್ ಆಗಿದೆ ಗೊತ್ತಿಲ್ಲ ನಿಮ್ಮ ಪ್ರಶ್ನೆಗೆ. ಒಂದು ಸಿನಿಮಾಗೆ ಹೋದ್ವಿ, ನಾಗತಿಹಳ್ಳಿ ಚಂದ್ರಶೇಖರ್ ಉಂಡು ಹೋದ ಕೊಂಡು ಹೋದ ಅನ್ನೋ ಸಿನಿಮಾ, ಮೊದಲನೇ ಸಿನಿಮಾ ಅವಾಗ ಶಿವಮೊಗ್ಗ ಬಂದಿದ್ವಿ, ಒಂದಿಬ್ಬರು ಮೂರು ಕಲಾವಿದ್ರು ಆ ಸಿನಿಮಾದಲ್ಲಿ ಮಾಡಿದಂಥವ್ರು, ಅವರು ಹೀರೋ ಆಗು ಮಾಡಿದ್ರು, ಹೆಸರುಗಳು ಬೇಡ ಪ್ರಸ್ತುತ.
91 ಅಲ್ಲಿ.
ಈಗ ಶಿವಮೊಗ್ಗದಲ್ಲಿ ಊಟ ಮಾಡ್ಕೊಂಡು ಕಾರ್ ಹತ್ರ ಬರೋಷ್ಟೊತ್ತಿಗೆ ಕರ್ಚೀಪ್ ತಗೊಂಡು ಮುಚ್ಕೊಂಡ್ರು. ಯಾಕೆ ಅಂತಂದ್ರೆ, ಏ ಜನ ನೋಡ್ಬಿಡ್ತಾರೆ, ಜನ ನೋಡ್ಬಿಡ್ತಾರೆ, ಅಷ್ಟು ದೂರ ಪಾರ್ಕಿಂಗ್ ವರ್ಗೂ ಹಿಂಗ್ ಮುಚ್ಕೊಂಡ್ ಬಂದಿದ್ದಾರೆ ಮುಖಾನ. ಇನ್ನೊಬ್ಬ ಕಲಾವಿದ್ರು ಬೆಂಗಳೂರಿನಲ್ಲಿ, ನಾವೆಲ್ಲ ಗುಲ್ಕನ್ ತಿನ್ನಕ್ ಹೋಗ್ತಾ ಇದ್ವಿ. ಶಿವಣ್ಣ ಬೆಣ್ಣೆ ಗುಲ್ಕನ್ ಅಂಗಡಿ ಅಂತಿದೆ ಸಜ್ಜನ ಸರ್ಕಲ್ ಅಲ್ಲಿ, ನಮ್ಮ ಬೆನಕ ಅಲ್ಲೇ ಇತ್ತು, NMH ಅಲ್ಲಿ ಎಲ್ಲರೂ ಸೇರ್ತಾ ಇದ್ವಿ. ಒಂದೊಂದ್ಸತಿ ಅಲ್ಲಿ ಇದು ಕಾಂಗ್ರೆಸ್ ಮಸಾಲ ಮತ್ತೆ ಗುಲ್ಕನ್ ತಿನ್ನೋದಕ್ಕೆ ಅಲ್ಲಿ ಹೋಗ್ತಾ ಇದ್ವಿ. ಬರುವಾಗ ಇನ್ನೊಬ್ರು ನಮ್ ಜೊತೆ ಕಲಾವಿದ್ರು, ಸೀನಿಯರು, ಹೆಲ್ಮೆಟ್ ಹಾಕೊಂಡು ಮುಚ್ಕೊಂಡ್ ಬರೋದು, ಜನ ನೋಡ್ಬಿಡ್ತಾರೆ.
ಜನ ನೋಡ್ತಾರೆ,
ನೋಡಿದ್ರೆ ಏನ್ ಜನ, ಅವತ್ತು ಜನ ನೋಡಿದ್ರೆ ಮಾತಾಡಿಸ್ತಾರೆ, ಈಗ ಒಂದು ಫೋಟೋ ಅಂತಾರೆ.
ಅದೇ ತಾನೇ ನಿಮಗೆ
ನಮಗ್ ಜನ ಇಲ್ಲ ಅಂದ್ರೆ ನಾವೇನಕ್ಕೆ ನಾನೇನು ಹಂಗೇ ಬರ್ತದೆ, ಲುಂಗಿ ಇಟ್ಕೊಂಡು ಲುಂಗಿನಲ್ಲಿ ಉಟ್ಕೊಂಡು ಹೋಗ್ತಾ ಇರ್ತೀನಿ ಜನಗಳು.
ಅಲ್ವಾ?
ಸರ್ ನೀವಾ ಇಲ್ಲಿ ಅಂತಾರೆ. ಹೌದು, ನಾನೇ ಬರ್ಬಾರ್ದು, ನಾನು ಮನುಷ್ಯ ತಾನೇ ರೀ, ನಾನು ಮನುಷ್ಯ ತಾನೆ. ಬೀದಿ ಬದಿ ತಿಂಡಿ ತಿನ್ಬೇಕು ಅನ್ಸುತ್ತೆ ನಂಗೆ, ಒಂದು ತಿನ್ಬೇಕಾದ್ರೆ ಹಿಂಗ್ ಮುಖ ನೋಡ್ತಾರೆ, ಮಾತಾಡ್ಸೋದು ಇಲ್ಲ. ನಾನು ಮಾತಾಡ್ಸಿದ್ರೆ ಪ್ರೀತಿಯಿಂದ ಮಾತಾಡ್ತೀನಿ, ಮಾತಾಡಿ ಅವ್ರನ್ನ ಮಾತಾಡ್ಕೊಳ್ತಾ ಇದ್ರೆ ನನ್ನ ಪಾಡು ನಾನು ತಿಂಡಿ ತಿನ್ಕೊಂಡು ಬರ್ತಾ ಇರ್ತೀನಿ. ಆ ಸೆಲೆಬ್ರಿಟಿ ಅನ್ನೋದು ನಮಗ್ ಬೇಕು, ಸೆಲೆಬ್ರಿಟಿ ಥರ ಅದನ್ನ ನಾವು ಪಬ್ಲಿಕಲ್ಲಿ ತೋರಿಸ್ಬಾರ್ದು. ಈಗ ನಾನು ಅಣ್ಣ ಫ್ರಮ್ ಮೆಕ್ಸಿಕೋ ಶೂಟಿಂಗ್ ಹೋದೆ ಮೊನ್ನೆ, ರಾವ್ ಗುಡ್ಲು ಅಂತ ಬೆಂಗಳೂರಿನಲ್ಲಿ, ಬೆಟ್ಟ ಹತ್ತು ಹೋಗ್ಬೇಕು.
ಧನಂಜಯದು
ಆಮೇಲೆ ನನ್ನ ಗಾಡಿಗಳೆಲ್ಲ ಆ ಕಡೆ ಇದೆ, ಜಾಗ ಇದೆ ಅಂತ ಗೊತ್ತಾಯ್ತು. ಹೋಗಿದ ತಕ್ಷಣ ಅಲ್ಲಿ ಮನೆ ಮುಂದೆ ನಿಲ್ಲಿಸಿದೆ, ಒಂದು ಅಂಗಡಿ ಇತ್ತು, ಹಿಂಗೆ ಸಾಕೊಂಡು ನೋಡ್ತಾ ಇತ್ತು. ಈಗ ಲಾಕ್ ಮಾಡಿದೆ, ಇಳಿದೆ ಮನೆ ಮುಂದೆ. ಅಮ್ಮ ಇಲ್ಲಿ ಗಾಡಿ ನಿಲ್ಲಿಸ್ಬೋದಾ ನಂದು ಅಂತ ಕೇಳಿದೆ. ಏ ಅಣ್ಣ ನಿಲ್ಸ್ಕೊಳ್ಳಿ, ನೀವು ಈ ಸಿನಿಮಾದಲ್ಲಿ ಮಾಡಿದ್ರಲ್ವಾ, ಕಾರಲ್ಲಿ ಕೂತಿದ್ರಿ ಗೊತ್ತಾಗ್ಲಿಲ್ಲ, ನಿಲ್ಸ್ಕೊಳ್ಳಿ, ಏನಾಗಲ್ಲ ನಾನು ನೋಡ್ಕೊಳ್ತೀನಿ ಹೋಗಿ ಅಂತ.
ಪ್ರೀತಿ, ಅದೊಂದು
ಪ್ರೀತಿ ಅಲ್ವಾ. ಲೇಡಿ ನೀವು ಅಧ್ಯಕ್ಷ ಪಿಕ್ಚರ್ ಅಲ್ಲಿ ಮಾಡಿದ್ರಲ್ವಾ, ಕೆಲವ್ರಿಗೆ ಅಧ್ಯಕ್ಷ ಹೇಳಕ್ ಬರಲ್ಲ, ರಾಜಾ ಹುಲಿ ಅಂತಾರೆ. ನಾನು ರಾಜಾ ಹುಲಿಲಿ ಮಾಡ್ಲಿಲ್ಲ, ಏ ಐರನ್ ಅಂತಾರೆ ವಿಷ್ಣುವರ್ಧನ ಸಿನಿಮಾ.
ವಿಷ್ಣುವರ್ಧನ ಸಿನಿಮಾದಲ್ಲಿ.
ಹಾ, ಇವೆರಡು ಸಿನಿಮಾನೇ, ಅವೆರಡು ಸಿನಿಮಾನೇ ನನಗೆ ಮೈಲೇಜ್.
ನಿಮ್ಗೆ ಮೈಲೇಜ್ ಅಲ್ಲಿಂದ ಎತ್ಕೊಂಡು
ಅಲ್ಲಿಂದ ಕ್ಯಾರಿ ಮಾಡಿದ್ದು. ಈಗ ಈ ಸಿನಿಮಾ ಬೇರೆ ತರ ಕ್ಯಾರೆಕ್ಟರ್, ಯಾವುದು ಜನ ಕುಲದಲ್ಲಿ ಕೀಳಾವ್ದು. 22 ದಿನ ಆಕ್ಟ್ ಮಾಡಿದ್ದೀನಿ ಆ ಸಿನಿಮಾದಲ್ಲಿ.
ದೊಡ್ಡ ಕ್ಯಾರೆಕ್ಟರ್,
ದೊಡ್ಡ ಕ್ಯಾರೆಕ್ಟರ್. ಕೊನೆ ಕೊನೆ ಎಪಿಸೋಡ್ ಅಲ್ಲಿ 8 ದಿನ ಊಟ ಮಾಡಕ್ ಆಗ್ತಿರ್ಲಿಲ್ಲ ನನಗೆ. ಮುಖ ಎಲ್ಲ ಇದೆಲ್ಲ ಸುಟ್ಟೋಗಿರುತ್ತೆ, ಫೈರ್ ಎಪಿಸೋಡ್ ಒಂದು ಇಡೀ ನಮ್ಮ ಕುಟುಂಬನ ಸುಟ್ಟಾಕ್ಬಿಡ್ತಾರೆ. ನಾವು ಕೆಳಬರೋದು ಜನನೇ ಆ ಸಿನಿಮಾದಲ್ಲಿ. ಆ ಸಿನಿಮಾ ಪ್ರೆಸ್ ಮೀಟ್ ಅಲ್ಲೇ ಹಿಂಗಾಗಿದ್ದು. ಆಮೇಲೆ ನನಗೆ ಹೆಸರು ತಂದು ಕೊಟ್ಟಂತ ಪಾತ್ರಗಳೆಲ್ಲ ಕೆಳವರ್ಗದ ಜನ.
ಅದೇ ಮೊನ್ನೆ ಚರ್ಚೆ ಆಗ್ತಾ ಇತ್ತು, ಬ್ರಾಹ್ಮಣನ ಬ್ರಾಹ್ಮಣ ಅಂತ ಕರೀದೆ ಇನ್ನೇನಂತ ಕರಿಬೇಕು?
ಕರೆಕ್ಟ್.
ಬ್ರಾಹ್ಮಣರು ಅಂತ ಕರಿಬೇಕು ಅಲ್ವಾ? ಹೆಂಗ್ ಕರೆಯೋದು? ಇದನ್ನ ಚರ್ಚೆ ಮಾಡ್ತಿದ್ದವ್ರು ಬ್ರಾಹ್ಮಣರೇ ನನ್ನ ಹತ್ರ.
ನಿಜ.
ತುಂಬಾ ಕಷ್ಟ ಆಗ್ಬಿಟ್ಟಿದೆಯಪ್ಪ, ಯಾವ ಕಮ್ಯುನಿಟಿನೂ ಕಮ್ಯುನಿಟಿಯ ಬಾಯಿ ಹಿಡಿದು ಮಾತಾಡೋಂಗಿಲ್ಲ. ಈಗ ನನ್ನ ಜಾತಿ ಹೆಸರು ನಾನು ಬರ್ಕೊಂಡಿಲ್ಲ ನನ್ನ ಹೆಸರು ಮುಂದೆ. ಇಲ್ಲ, ನನ್ನ ಹೆಸರು ನಮ್ಮ ಅಣ್ಣನೂ ಇಲ್ಲ. ಅಫ್ಕೋರ್ಸ್ ನಮ್ಮ ಅಣ್ಣ ಇಟ್ಕೊಂಡಿದ್ದಾರೆ, ನಾನು ಇಟ್ಕೊಂಡಿಲ್ಲ. ನನ್ನ ಮಕ್ಳಿಗೆ ಯಾರಿಗೂ ಇಲ್ಲ, ಬರೀ ಹೆಸರು ಅಷ್ಟೇ. ಜಾತಿ ಯಾಕೆ ತೋರಿಸ್ಬೇಕು ಅಲ್ವಾ?
ಅಲ್ವಾ? ನಿಜ.
ಮೊದ್ಲಿಂದಾನು ದೇವನೂರು ಮಹಾದೇವ ಇರ್ಬೋದು, ಮನ್ಸಿಗೆ ಬಂತು ಅಂತ ಹೇಳ್ತಾ ಇದೀನಿ, ನಿಮ್ಮ ಇದಕ್ಕೆ ಅದು ರಿಲೇಟಿವ್ ಅಲ್ಲ.
ಗೊತ್ತಾಯ್ತು.
ಎಲ್ಲರ ಜೊತೆ ಕೆಲಸ ಮಾಡಿದ್ದೀನಿ ನಾನು. ದೇವನೂರು ಶಿವಲಿಂಗು, ದೇವನೂರು ಮಹಾದೇವ ಅವರು, ಸಿದ್ಲಿಂಗಯ್ಯ ಅವರು ಡಾಕ್ಟರು. ತಿರ್ಗಾ ಅವ್ರು ಅವರೇ ಹಾಕೊಳ್ತಾರೆ, ಅವ್ರ ಹೆಸರು ಮುಂದೆ ಆ ಸಮಾಜದ ಹೆಸರು ಹಾಕೊಳ್ತಾರೆ.
ಹೌದು ಹೌದು.
ಅದನ್ನು ನಾನು ಈಗ ಹೇಳ್ತಾ ಇಲ್ಲ, ಬೇಡ. ಅವ್ರ ಕೃತಿನೇ ಹಾಗೆ ಇದೆ. ಮೊದಲನೇದು ಅದ ಹೆಸರಿಟ್ಕೊಂಡೇ ಹಾಡು ಅಂತ ಸಿನಿಮಾ ಬರ್ದಿದ್ದಾರೆ, ಯಾವುದು ಪುಸ್ತಕ ಬರ್ದಿದ್ದಾರೆ. ಕೊನೆಯಲ್ಲಿ ಕೊನೆ ಪದ ಹೇಳ್ತಾ ಇದ್ದೀನಿ, ಮಿಕ್ಕಿದವ್ರಿಗೆ ಅರ್ಥ ಆಗುತ್ತೆ ಅದು ಯಾವ ಪುಸ್ತಕ ಅಂತ. ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ. ಸಿದ್ಲಿಂಗಯ್ಯ ಅವರು.
ಹೌದು, ಡಾಕ್ಟರ್ ಸಿದ್ಲಿಂಗ.
ಡಾಕ್ಟರ್ ಸಿದ್ಲಿಂಗಯ್ಯ ಅವರು. ಅದು ಮುಂದೆ ಅವರು ಡಾಕ್ಟರ್ ಅಂತ ಹಾಕೊಳ್ಳೋ, ಅದ್ರ ಜೊತೆಗೆ ಹಾಕೊಳ್ತಾ ಇದ್ರು, ಅವರೇ ಹಾಕೊಳ್ತಾ ಇದ್ರು.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು Daily ಮಾಧ್ಯಮ ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾ ಇದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತಂದ್ಬಿಟ್ಟು. ಇವಾಗ UI ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ Daily ಮಾಧ್ಯಮ ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿದ್ದಾಗಿದ್ದ ನನಗೆ ಪರಿಚಯ ಅವರು, ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ನಮ್ಮ Daily ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much.